ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಷು ಕದಾಚನ ಮಾ ಕರ್ಮಫಲ ಹೇತುರ್ಭೂ ಮಾತೆ ಸಂಗೋತ್ವ ಕರ್ಮಣಿ. ನಿನಗೆ ಕರ್ಮದ ಮೇಲೆ ಮಾತ್ರ ಅಧಿಕಾರ, ಫಲಗಳ ಮೇಲಲ್ಲ. ಹಾಗಾಗಿ ಫಲಕ್ಕಾಗಿ ಕರ್ಮ ಮಾಡಬೇಡ. ಪ್ರತಿಯೊಂದು ಜೀವಿಯು ತನ್ನ ಜೀವಿತದ ಅವಧಿಯಲ್ಲಿ ಮಾಡುವ ಕೆಲಸ ಕಾರ್ಯಗಳು ಕರ್ಮ ಸಿದ್ಧಾಂತಕ್ಕೆ ಒಳಪಟ್ಟಿರುತ್ತವೆ. ಈ ಕರ್ಮದೊಂದಿಗೆ ಭೂತ, ಭವಿಷ್ಯತ್, ವರ್ತಮಾನಗಳು ಅಂಟಿಕೊಂಡಿರುತ್ತವೆ. ಪಾಪ ಮಾಡುವುದೇ ಸಾಧನೆ ಎಂಬುವರಿಗೆ, ಪುಣ್ಯ ಅನ್ನೋದು ಪುಕ್ಸಟ್ಟೆಯಾಗಿ ಸಿಗೋ ಪ್ರತಿಫಲ ಅಂದುಕೊಳ್ಳುವ ಮತಿಹೀನರಿಗೆ ಕಾಲವೇ ಉತ್ತರಿಸಬೇಕು.
ನನ್ನ ತಂದೆ ನನ್ನ ಹಪ್ತ ವಸೂಲಿನ ಎಲ್ಲ ನೀನೇ ಮಾಡ್ತಾ ಇದೀಯಾ? ನನಗೆ ಗೊತ್ತಿಲ್ದಂಗೆ. ಏಯ್ ಕುಮ್ರ ನನ್ನ ಮಗನಿಗೆ ಇವತ್ತು ಆ ಹೊರಗಡೆ ಹಾಕ್ರು ಅವನಿಗೆ, ಆಚೆ ಹಾಕ್ರೆ ಊಟ ಸಿಗ್ಬಾರ್ದು ಅವನಿಗೆ.
ನೀನೆಲ್ಲೋ ನೋಡಿದಿನಲ್ಲ, ನೀನ್ ಅವತ್ತು ರೌಡಿಸಂ ಮಾಡ್ಕೊಂಡು ಓಡಾಡ್ತಿದ್ಯ ಅಲ್ವಾ ನೀನು?
ಹೌದು ಸ್ವಾಮಿ, ಹೌದು. ನಾನ್ ಮಾಡಿದ ಪಾಪಕ್ಕೆ ಈ ಪರಿಸ್ಥಿತಿ ಬಂದಿದ್ದೀನಿ.
ಪರವಾಗಿಲ್ಲ, ಜೀವನದಲ್ಲಿ ಬದಲಾವಣೆ ತಂದ್ಕೊಂಡಿದ್ಯಾ, ದೇವ್ರು ನಿಂಗೆ ಒಳ್ಳೇದ್ ಮಾಡ್ಲಿ.
ಯಾರು ಕೇಳಿದ್ರು ಕೆಲಸ ಕೊಡ್ತಿಲ್ಲ ಸ್ವಾಮಿ, ನೀವಾದ್ರೂ ಕೊಡಿ ಸ್ವಾಮಿ ಕೆಲಸ.
ಭಿಕ್ಷೆ ಬೇಡೋದು ಮಹಾಪಾಪ, ಭಿಕ್ಷೆ ಬೇಡಬಾರ್ದು. ನನ್ನ ಎಸ್ಟೇಟಲ್ಲಿ ನಿನ್ ಕೆಲಸ ಕೊಡ್ತೀನಿ ಬಾ.
ಆಯ್ತು ಸ್ವಾಮಿ, ಆಯ್ತು.
ದುಡುದ್ ತಿನ್ನು, ದುಡುದ್ ತಿನ್ನು, ದುಡಿಮೆಯೇ ದುಡ್ಡಿನ ದೇವರು.
ಆಯ್ತು.
ಬಾ ನನ್ ಜೊತೆ.
ಆಯ್ತು.
ಭಿಕ್ಷೆ ಹಾಕಿ ಸ್ವಾಮಿ, ಸ್ವಾಮಿ ಭಿಕ್ಷೆ.
ಎಲ್ಲೋ ನೋಡ್ದಂಗಿದೆಯಲ್ಲಪ್ಪ.
ನೀನು ಹಳೆ ರೌಡಿ ಪಂಟ್ರು, ಹೌದಾವಸಲ್ಲಿ ದಂಧೆ ಮಾಡ್ತಿದ್ಯಲ್ಲಪ್ಪ, ಏನ್ ಈ ಅವಸ್ಥೆ? ಏನ್ ಭಿಕ್ಷೆ ಬಿಡ್ತಿದ್ಯಲ್ಲ, ಏನ್ ಕತೆ ನಿಂದು?
ಅವತ್ತು ನಿಮ್ಮ ಮಾತು ಕೇಳ್ಬೇಕಾಗಿತ್ತು. ನಿಮ್ಮ ಮಾತು ಕೇಳಿದ್ರೆ ನನಗೇನೋ ಒಳ್ಳೇದಾಗ್ತಾ ಇತ್ತು.
ಜನನ್ನ ಸಾಯಿಸಿ ಎಷ್ಟು ಜನನ ಮಾಂಗಲ್ಯ ಸೂತ್ರ ಎಲ್ಲ ಹರಿದು ನೀನು ಎಷ್ಟು ಜನಕ್ಕೆ ತೊಂದರೆ ಕೊಟ್ಟಿದೀಯ, ಎಷ್ಟು ಜೀವನ ಹಾಳು ಮಾಡಿದೀಯ ನೀನು. ಜೀವನದ ಬೆಲೆ ಗೊತ್ತೇ ಆಗ್ಲಿಲ್ಲ ನಿನ್ಗೆ ಅವಾಗ. ನೋಡಯ್ಯ, ಅದಕ್ಕೆ ಹೇಳೋದು ಕರ್ಮ ಯಾವತ್ತಿದ್ರು ಮನುಷ್ಯನ ಬಿಡಲ್ಲ ಅಂತ. ಪಾಪ ಪುಣ್ಯ ಎರಡೂ ಇಲ್ಲೇ ಇರೋದು, ಅದನ್ನ ಅನುಭವಿಸೋದು ಈಗ ಎದುರುಗಡೆ ಕಾಣ್ತಾ ಇದೆಯಲ್ಲ, ನೀನೇ ಉದಾಹರಣೆ ಅದಕ್ಕೆ.
ಪಾಪ ಕರ್ಮ ಎಲ್ಲ ಹೆಂಗೆ ಇತ್ತು. ನನ್ನ ಹೆಂಡತಿ ಮಕ್ಕಳೆಲ್ಲ ಆಕ್ಸಿಡೆಂಟಲ್ಲಿ ಸತ್ತು ಹೋದ್ರು. ನನ್ನ ಎರಡು ಕಾಲು ಕಟ್ಟಾಯ್ತು ಸ್ವಾಮಿ. ಇದೇ ಅವ್ರ ಮಾತು ಕೇಳಿದ್ರೆ ಎಲ್ಲ ಸರಿ ಆಗ್ತಾ ಇತ್ತನೋ. ಒಂದು ಊಟಕ್ಕೆ ಇಲ್ದಂಗಾಗಿದೆ ಸ್ವಾಮಿ. ಸ್ವಲ್ಪ ಸಹಾಯ ಮಾಡಿ ಸ್ವಾಮಿ.
ನೀನ್ ಅದನ್ನೇ ಮುಂದುವರ್ಸ್ಕೊಂಡು ಬಂದೆ. ಹೇಗಾಯ್ತು ನೋಡು ನಿನ್ ಸ್ಥಿತಿ ಈಗ. ಎಷ್ಟು ಜನದ ಜೀವನ ಹಾಳು ಮಾಡಿದೀಯ ನೀನೀಗ, ಎಷ್ಟು ಜನದ ಮಂಗಳಸೂತ್ರ ಕಿತ್ತಿದೀಯ, ಆ ಬಡವರ ರಕ್ತ ಹೀರಿದೀಯ ನೀನು. ಯಾವತ್ತಿದ್ರು ಮನುಷ್ಯನ ಕರ್ಮ ಬಿಡಲ್ಲ ಕಣಯ್ಯ, ಕರ್ಮ ಬಿಡಲ್ಲ. ಪಾಪ ಪುಣ್ಯ ಎರಡು ಇಲ್ಲೇ ಕಾಣುತ್ತೆ. ಇದಕ್ಕೆ ಕರ್ಮ ಅನ್ನೋದು ಇದಕ್ಕೇನೆ. ಕರ್ಮ ಸುತ್ಕೊಳ್ಳದೆ ಯಾವತ್ತೂ ಬಿಡಲ್ಲ, ಅನುಭವಿಸ್ಲೇಬೇಕು ಮನುಷ್ಯ ಆದವನು. ಅದಕ್ಕೆ ನೀನೇ ಉದಾಹರಣೆ ಕಣಯ್ಯ.